ರಾಜ್ಯದಲ್ಲಿ ಮಹಿಳೆಯರ ವಿರುದ್ಧದ ಅಪರಾಧ ಪ್ರಕರಣಗಳು ಹೆಚ್ಚಳ ಆಗಿದೆ. ಮನೆಯೇ ಹೆಣ್ಣು ಮಕ್ಕಳಿಗೆ ಅಪಾಯಕಾರಿ ಸ್ಥಳ. ರಾಷ್ಟ್ರೀಯ ಅಪರಾಧ ದಾಖಲೆ ಬ್ಯೂರೋ ದತ್ತಾಂಶವನ್ನ ಆಧರಿಸಿ ಈ ದಿನ ಸಂಶೋಧನಾ ತಂಡ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರರವರೆಗೆ ರಾಜ್ಯದಲ್ಲಿ ನಡೆದಿರೋ ಮಹಿಳೆಯರ ವಿರುದ್ಧದ ಅಪರಾಧ ಪ್ರಕರಣಗಳ ತುಲನೆಯನ್ನ ಮಾಡಿದೆ. ಕೌಟುಂಬಿಕ ಹಿಂಸಾಚಾರ ಪ್ರಕರಣಗಳು ಬರೋಬ್ಬರಿ ಶೇಕಡ ನಲವತ್ತರಿಂದ ನಲವತ್ನಾಲ್ಕರಷ್ಟು ಹೆಚ್ಚಾಗಿರೋದು ಕಂಡುಬಂದಿದೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಸದ್ಯ ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲಿ ಮಹಿಳೆಯರು ತಮ್ಮದೇ ಆದ ಛಾಪನ್ನ ಮೂಡಿಸಿದ್ದಾರೆ. ಕೃಷಿಯಿಂದ ಹಿಡಿದು ಬಾಹ್ಯಾಕಾಶದವರೆಗೂ ಮಹಿಳೆಯರ ಕೊಡುಗೆ ಅಗಾಧವಾಗಿದೆ. ಆದರೆ ದೇಶದಲ್ಲಿ ಮಹಿಳೆಯರ ವಿರುದ್ಧದ ದೌರ್ಜನ್ಯ ಮಾತ್ರ ಕಡಿಮೆನೇ ಆಗ್ತಾ ಇಲ್ಲ, ಬದಲಾಗಿ ಇನ್ನಷ್ಟು ಹೆಚ್ಚಳ ಆಗ್ತಾ ಇದೆ. ಕರ್ನಾಟಕದಲ್ಲಿ ಕಳೆದ ಐದು ವರ್ಷಗಳಿಂದ ಮಹಿಳೆಯರ ವಿರುದ್ಧದ ಅಪರಾಧ ಪ್ರಕರಣಗಳು ಏರುಗತಿಯಲ್ಲಿನೇ ಸಾಗ್ತಾ ಇದೆ. ಅದರಲ್ಲಿಯೂ ಪತಿಯಿಂದ ಅಥವಾ ಮನೆಯವರಿಂದಾನೇ ನಡೆಯೋ ದೌರ್ಜನ್ಯಗಳ ಪ್ರಮಾಣ ಗಣನೀಯವಾಗಿ ಹೆಚ್ಚಾಗಿದೆ. ರಾಷ್ಟ್ರೀಯ ಅಪರಾಧ ದಾಖಲೆ ಬ್ಯೂರೋ ಅಂದ್ರೆ ಎನ್ ಸಿ ಆರ್ ಬಿ ದತ್ತಾಂಶವನ್ನ ಆಧರಿಸಿ ಈ ದಿನ ಸಂಶೋಧನಾ ತಂಡ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರರವರೆಗೆ ರಾಜ್ಯದಲ್ಲಿ ನಡೆದಿರೋ ಮಹಿಳೆಯರ ವಿರುದ್ಧದ ಅಪರಾಧ ಪ್ರಕರಣಗಳ ತುಲನೆಯನ್ನ ಮಾಡಿದೆ. ಕೋವಿಡ್ ಸಾಂಕ್ರಾಮಿಕದ ಸಂದರ್ಭದಲ್ಲಾದ ಬದಲಾವಣೆ, ಕೋವಿಡ್ ನಂತರದಲ್ಲಿ ನಡೆದ ಮಹಿಳಾ ದೌರ್ಜನ್ಯ ಪ್ರಕರಣಗಳ ಬಗ್ಗೆ ಎನ್ ಸಿ ಆರ್ ಬಿ ದತ್ತಾಂಶ ಸಹಿತ ಮಾಹಿತಿಯನ್ನ ಇಲ್ಲಿ ಉಲ್ಲೇಖ ಮಾಡಲಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರರವರೆಗಿನ ಎನ್ ಸಿ ಆರ್ ಬಿ ದತ್ತಾಂಶ ಪರಿಶೀಲನೆ ಮಾಡಿದಾಗ ಪತಿ ಅಥವಾ ಸಂಬಂಧಿಕರಿಂದ ನಡೆಯೋ ಕೌಟುಂಬಿಕ ಹಿಂಸಾಚಾರ ಪ್ರಕರಣಗಳು ಬರೋಬ್ಬರಿ ಶೇಕಡ ನಲವತ್ತರಿಂದ ನಲವತ್ನಾಲ್ಕರಷ್ಟು ಹೆಚ್ಚಾಗಿರೋದು ಕಂಡುಬಂದಿದೆ. ಅಂದ್ರೆ ಮನೆನೇ ಮಹಿಳೆಯರಿಗೆ ಅಪಾಯಕಾರಿ ಸ್ಥಳವಾಗಿದೆ ಅಂತ ಹೇಳೋದಾ? ಯಾವುದೇ ಕಾಲದಲ್ಲೇ ಇರಲಿ, ಆಗುವ ಬದಲಾವಣೆಗಳಿಗೆ ಮೊದಲು ಬಲಿಯಾಗೋದು ಮಹಿಳೆ. ಸದ್ಯ ಡಿಜಿಟಲೀಕರಣದ ಅಪಾಯಕ್ಕೂ ಕೂಡ ಮಹಿಳೆಯರೇ ತುತ್ತಾಗ್ತಾ ಇದ್ದಾರೆ. ರಾಜ್ಯದಲ್ಲಿ ಮಹಿಳೆಯರ ವಿರುದ್ಧದ ಸೈಬರ್ ಅಪರಾಧ ಪ್ರಕರಣಗಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತ್ ಮೂರರವರೆಗಿನ ಅವಧಿಯಲ್ಲಿ ಶೇಕಡ ಎಂಬತ್ತರಷ್ಟು ಹೆಚ್ಚಳ ಆಗಿದೆ. ಈ ಅಪರಾಧಗಳು ಇನ್ನಷ್ಟು ಬೆಳೆಯೋ ಅಪಾಯನೂ ಕೂಡ ಇದೆ. ರಾಜ್ಯದಲ್ಲಿ ಮಹಿಳಾ ವಿರೋಧಿ ದೌರ್ಜನ್ಯಗಳ ಹೆಚ್ಚಳ. ರಾಜ್ಯದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹದಿನೇಳು ಸಾವಿರದ ಐದುನೂರ ಇಪ್ಪತ್ತೆರಡು ಮಹಿಳಾ ವಿರೋಧಿ ದೌರ್ಜನ್ಯ ಪ್ರಕರಣಗಳು ದಾಖಲಾಗಿದೆ. ಪ್ರತಿ ಲಕ್ಷ ಮಹಿಳೆಯರಿಗೆ ಅಪರಾಧ ದರ ಅರವತ್ತೊಂದು ಪಾಯಿಂಟ್ ಒಂಬತ್ತಾಗಿತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಸಂದರ್ಭದಲ್ಲಿ ಮಹಿಳೆಯರ ವಿರುದ್ಧದ ಅಪರಾಧ ಪ್ರಕರಣಗಳು ಹದಿನಾಲ್ಕು ಸಾವಿರದ ಎರಡ್ನೂರ ಐವತ್ತೆಂಟಕ್ಕೆ ಇಳಿಕೆಯಾಗಿದೆ. ಶೇಕಡ ಹದಿನೆಂಟು ಪಾಯಿಂಟ್ ಆರರಷ್ಟು ಪ್ರಕರಣಗಳ ಪ್ರಮಾಣ ಇಳಿಕೆಯಾಗಿದೆ. ಅಪರಾಧ ದರ ನಲವತ್ತೊಂಬತ್ತು ಪಾಯಿಂಟ್ ಏಳಕ್ಕೆ ಇಳಿಕೆಯಾಗಿದೆ. ಆದರೆ ಕೋವಿಡ್ ನಂತರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮತ್ತೆ ಅಪರಾಧಗಳ ಸಂಖ್ಯೆ ಹದಿನಾರು ಸಾವಿರದ ನಾಲ್ಕುನೂರ ನಲವತ್ತೈದಕ್ಕೆ, ಅಪರಾಧ ದರ ಐವತ್ತಾರು ಪಾಯಿಂಟ್ ಐದಕ್ಕೆ ಏರಿಕೆಯಾಗಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹದಿನಾರು ಸಾವಿರದ ಮೂರುನೂರ ನಲವತ್ತೆರಡು ಮತ್ತು ಇಪ್ಪತ್ತ್ಮೂರರಲ್ಲಿ ಹದಿನೇಳು ಸಾವಿರದ ಏಳ್ನೂರ ಅರವತ್ತೈದು ಪ್ರಕರಣಗಳು ದಾಖಲಾಗಿದೆ. ಅಂದರೆ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರಕ್ಕೆ ಶೇಕಡ ಎಂಟು ಪಾಯಿಂಟ್ ಏಳರಷ್ಟು ಪ್ರಕರಣಗಳು ಏರಿಕೆ ಆಗಿದೆ. ಸದ್ಯ ಭಾರತದಲ್ಲಿ ಎಂಟನೇ ಸ್ಥಾನದಲ್ಲಿ ನಮ್ಮ ಕರ್ನಾಟಕ ಇದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಪತಿಯಿಂದ ಅಥವಾ ಕುಟುಂಬಸ್ಥರಿಂದ ನಡೆಯೋ ದೌರ್ಜನ್ಯ ಎರಡು ಸಾವಿರದ ಇಪ್ಪತ್ತನ್ನ ಹೊರತುಪಡಿಸಿ ಮತ್ತೆಲ್ಲ ವರ್ಷಗಳಲ್ಲಿ ನಿರಂತರವಾಗಿ ಹೆಚ್ಚಳವಾಗ್ತಾ ಸಾಗಿದೆ. ಇನ್ನು ಸೆಕ್ಷನ್ ತ್ರೀ ಫಿಫ್ಟಿ ಫೋರ್ ಅಡಿಯಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಾರ್ವಕಾಲಿಕ ಏರಿಕೆಯನ್ನ ಕಂಡಿದೆ. ಇನ್ನು ಇಪ್ಪತ್ತೊಂದರ ನಂತರ ಮಹಿಳೆಯರ ವಿರುದ್ಧ ಸೈಬರ್ ಕ್ರೈಮ್ ಪ್ರಕರಣ ಹೆಚ್ಚುತ್ತಾನೆ ಸಾಗಿದೆ. ಇಪ್ಪತ್ತ್ಮೂರರಲ್ಲಿ ಏಳ್ನೂರ ಅರವತ್ತ್ಮೂರು ಪ್ರಕರಣಗಳು ದಾಖಲಾಗಿದ್ದಾವೆ. ಅತ್ಯಾಚಾರ ಪ್ರಕರಣಗಳು ಕಳೆದ ಮೂರು ವರ್ಷಗಳಿಂದ ಸಾವಿರದ ಐದುನೂರ ಎಂಬತ್ತರಷ್ಟು ದಾಖಲಾಗ್ತಾ ಇದೆ. ರಾಜ್ಯದಲ್ಲೇ ಅಧಿಕ ಪ್ರಕರಣ ಬೆಂಗಳೂರಿನಲ್ಲಿ ದಾಖಲು. ರಾಜ್ಯದಲ್ಲೇನೆ ಅಧಿಕ ಸೈಬರ್ ಕ್ರೈಮ್ ಪ್ರಕರಣಗಳು ಬೆಂಗಳೂರಿನಲ್ಲಿ ದಾಖಲಾಗಿದೆ. ಅದು ನಿರಂತರವಾಗಿ ಹೆಚ್ಚಾಗ್ತಾನೆ ಸಾಗ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐದು ಸಾವಿರದ ಎರಡ್ನೂರು ಮಹಿಳೆಯರ ವಿರುದ್ಧದ ದೌರ್ಜನ್ಯ ಪ್ರಕರಣಗಳು ದಾಖಲಾಗಿದ್ದು, ಇಪ್ಪತ್ಮೂರರ ವೇಳೆಗೆ ಆರು ಸಾವಿರದ ಅರವತ್ತೊಂಬತ್ತಕ್ಕೆ ಏರಿಕೆಯಾಗಿದೆ. ಒಟ್ಟು ರಾಜ್ಯದಲ್ಲಿ ದಾಖಲಾಗೋ ಪ್ರಕರಣಗಳಲ್ಲಿ ಶೇಕಡ ಮೂವತ್ನಾಲ್ಕು ಪಾಯಿಂಟ್ ಎರಡರಷ್ಟು ಬೆಂಗಳೂರಿನಲ್ಲಿನೇ ಕಂಡುಬರ್ತಾ ಇದೆ. ಅದರಲ್ಲೂ ಸೈಬರ್ ಪ್ರಕರಣಗಳು ಅಧಿಕವಾಗಿದೆ. ಬೆಂಗಳೂರಿನ ನಂತರದ ಸ್ಥಾನದಲ್ಲಿ ಕ್ರಮವಾಗಿ ಬೆಳಗಾವಿ, ಮೈಸೂರು ಜಿಲ್ಲೆ, ದಕ್ಷಿಣ ಕನ್ನಡ, ತುಮಕೂರು ಇದೆ. ಒಟ್ಟಾರೆಯಾಗಿ ನೋಡಿದಾಗ ಮಹಿಳೆಯರ ಮೇಲಿನ ಕೌಟುಂಬಿಕ ದೌರ್ಜನ್ಯದ ಪ್ರಕರಣಗಳು ಏರಿಕೆ ಆಗ್ತಾನೆ ಇದೆ. ಹೀಗಿರುವಾಗ ಮಹಿಳೆಯರಿಗೆ ನಿಜವಾಗಿಯೂ ಸುರಕ್ಷಿತವಾದ ಸ್ಥಳ ಯಾವುದು? ಸರ್ಕಾರ ಈ ಬಗ್ಗೆ ಏನು ಕ್ರಮವನ್ನು ಕೈಗೊಳ್ತಾ ಇದೆ ಅನ್ನೋ ಪ್ರಶ್ನೆಯನ್ನ ಸದ್ಯ ಎತ್ತಬೇಕಾಗತ್ತೆ. ಮಹಿಳೆಯರಿಗಾಗಿ ಒನ್ ಏಟ್ ಒನ್ ಸಹಾಯವಾಣಿ ಸಂಖ್ಯೆ ಇದೆ. ಆದರೆ ಇದು ಎಷ್ಟು ಮಟ್ಟಿಗೆ ಕಾರ್ಯರೂಪದಲ್ಲಿದೆ, ಮಹಿಳೆಯರಿಗೆ ಸಹಾಯ ಆಗ್ತಾ ಇದೆಯಾ ಅನ್ನೋ ಬಗ್ಗೆ ಸರ್ಕಾರ ಪರಿಶೀಲನೆಯನ್ನ ನಡೆಸೋದು ಅಗತ್ಯ. ಇದರ ಜೊತೆಗೆ ಸದ್ಯ ಕಾರ್ಯವನ್ನು ನಿರ್ವಹಿಸ್ತಾ ಇರೋ ಸಖಿ ಕೇಂದ್ರಗಳ ಕಾರ್ಯವೈಖರಿ ಬಗ್ಗೆನೂ ಸರ್ಕಾರ ನಿಗಾ ವಹಿಸಬೇಕಾಗಿದೆ. ಅವೆಲ್ಲವುದಕ್ಕೂ ಮುಖ್ಯವಾಗಿ ಸರ್ಕಾರ ಎಲ್ಲ ಕಚೇರಿಗಳಲ್ಲಿ ಲಿಂಗ ಸಮಾನತೆ, ಸೂಕ್ಷ್ಮತೆ ಬಗ್ಗೆ ಮಾಹಿತಿಯನ್ನ ನೀಡೋ ಕಾರ್ಯಕ್ರಮಗಳನ್ನು ಕಡ್ಡಾಯಗೊಳಿಸಬೇಕು. ಸದ್ಯ ರಾಜ್ಯದಲ್ಲೇನೆ ಅಧಿಕ ಮಹಿಳಾ ವಿರೋಧಿ ದೌರ್ಜನ್ಯಗಳು ನಡೆಯೋ ಬೆಂಗಳೂರಿನಲ್ಲಿ ಪೊಲೀಸರು ಮಹಿಳೆಯರ ಸುರಕ್ಷತೆಗಾಗಿ ಸುರಕ್ಷಾ ಅನ್ನೋ ಎಸ್ ಒ ಎಸ್ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡಿದ್ದಾರೆ. ಆದರೆ ಈ ಅಪ್ಲಿಕೇಶನ್ ಬಗ್ಗೆ ಮಹಿಳೆಯರಿಗೆ ಮಾಹಿತಿಯನ್ನು ನೀಡೋ ಕಾರ್ಯ ಇನ್ನೂ ಕೂಡ ನಡೆದಿಲ್ಲ. ಇನ್ನು ಈ ಅಪ್ಲಿಕೇಶನ್ಗಳು ಸ್ಮಾರ್ಟ್ ಮೊಬೈಲನ್ನು ಬಳಸೋ ಮಹಿಳೆಯರಿಗೆ ಸಹಾಯ ಆಗೋದಾದರೆ ಈ ಡಿಜಿಟಲ್ ಸೌಲಭ್ಯಗಳನ್ನು ಹೊಂದಿರದೇ ಇರೋ ಮಹಿಳೆಯರಿಗೆ ಯಾವ ಸುರಕ್ಷತೆ ಇದೆ? ಇಲ್ಲಿ ಸರ್ಕಾರದ ಕ್ರಮ ಮಾತ್ರ ಅಲ್ಲ, ಜನರಲ್ಲಿ ಜಾಗೃತಿಯನ್ನು ಮೂಡಿಸೋ ಅಗತ್ಯ ಇದೆ. ಅದಕ್ಕಾಗಿ ಹೆಣ್ಣು ಗಂಡು ಮಕ್ಕಳಿಗೆ ಸಣ್ಣ ವಯಸ್ಸಲ್ಲೇ ಲೈಂಗಿಕ ಶಿಕ್ಷಣವನ್ನು ನೀಡೋದು ಮುಖ್ಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Ee Dina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.